ಇವತ್ತು ರಟ್ಟಹಳ್ಳಿ ತಾಲೂಕಿನ ಮೂರನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಸರ್ವತ್ರ ನಡೆದಾಡಿದ ಈ ನೆಲದಲ್ಲಿ ಜರುಗ್ತಾ ಇದೆ. ಈ ಒಂದು ಐತಿಹಾಸಿಕ ಸಮ್ಮೇಳನದ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯರ ಪಾದಗಳಿಗೆ ನಮಸ್ಕರಿಸಿ, ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಕ್ರಿಯಾಶೀಲ ಶಾಸಕರು, ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ you B Banakar ಗುರುಗಳೇ, ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡತಕ್ಕಂಥ ಹಿರಿಯರು, ಮಾಜಿ ಶಾಸಕರಾಗಿರ್ತಕ್ಕಂಥ ಬಿ ಎಚ್ ಬನ್ನಿಕೋಡ್ರವರೇ, ಪುಸ್ತಕಗಳನ್ನು ಬಿಡುಗಡೆ ಮಾಡತಕ್ಕಂಥ ಮಾಜಿ ಶಾಸಕರು, ಹಿರಿಯರು ಆಗಿರ್ತಕ್ಕಂಥ ಡಿ ಎಂ ಸಾಲೆ ಅವರೇ, ಸಮ್ಮೇಳನಾಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಡಾಕ್ಟರ್ ಜಯಪ್ಪ ಹೊನ್ನಾಳಿ ಅವರೇ, ತಾಲೂಕಾಧ್ಯಕ್ಷರಾಗಿರ್ತಕ್ಕಂಥ ತುಮಿನಕಟ್ಟಿ ಅವರೇ, ದೂರದ ಮೈಸೂರಿನಿಂದ ಆಗಮಿಸಿರ್ತಕ್ಕಂಥ ಆತ್ಮೀಯರು, ಅಲ್ಲಿನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರ್ತಕ್ಕಂಥ ಮಡ್ಡಿಕೇರಿ ಗೋಪಾಲ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ, ಕನ್ನಡಪರ ಸಂಘಟನೆಗಳ ಮುಖಂಡರೇ, ಅಧಿಕಾರಿಗಳೇ ಹಾಗೂ ಎಲ್ಲ ಕನ್ನಡಾಭಿಮಾನಿಗಳೇ, ಇವತ್ತು ಈ ಹಳ್ಳೂರಿನಲ್ಲಿ ಇಷ್ಟೊಂದು ಅದ್ಧೂರಿಯಾಗಿರ್ತಕ್ಕಂಥ ಸಮ್ಮೇಳನ ಇಲ್ಲಿ ಜರುಗ್ತಾ ಇದೆ. ಈ ಸಮ್ಮೇಳನ ಇಲ್ಲಿ ಜರುಗಲಿಕ್ಕೆ ಮುಖ್ಯವಾಗಿ ನಮ್ಮ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳ ಒಂದು ವಿಚಾರದ ಜೊತೆಗೆ ಈ ಸಮ್ಮೇಳನ ಇಷ್ಟೊಂದು ಅದ್ದೂರಿಯಾಗಿ ಯಶಸ್ವಿಯಾಗಿ ನಡೀಲಿಕ್ಕೆ ಶಾಸಕರ ಕ್ರಿಯಾಶೀಲ ಮನಸ್ಸು ಮುಖ್ಯ ಕಾರಣವಾಗಿದೆ. ಶಾಸಕರು ನಾನು ನೋಡಿದ ಹಾಗೆ ಜಿಲ್ಲಾ ತಾಲೂಕು ಸಮ್ಮೇಳನಗಳನ್ನು ಮಾಡಿದಾಗ ಯಾವ ಶಾಸಕರು ಮೂರು ಬಾರಿ ಸಭೆಗಳಿಗೆ ಬಂದು ಚರ್ಚೆ ಮಾಡಿ ನಮಗೆ ಬೇಕಾದಂತಹ ಎಲ್ಲ ಅನುಕೂಲಗಳನ್ನು ಒದಗಿಸಿಕೊಡ್ತಕ್ಕಂಥ ಭರವಸೆ ಕೊಟ್ಟು ನಿಂತಿದ್ದು ಸಮ್ಮೇಳನ ಮಾಡತಕ್ಕಂಥದ್ದು ಇವರೊಬ್ಬರೇ ನಮ್ಮ ಆತ್ಮೀಯರಾದ you Banakar ಸಾಹೇಬರು ಅಂತಕ್ಕಂಥದ್ದು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಇವತ್ತು ಕಳೆದ ವರ್ಷ ಹಿರೇಕೆರೂರಿನಲ್ಲಿ ಜರುಗಿದಂತಹ ಹದಿನಾಲ್ಕನೆಯ ಜಿಲ್ಲಾ ಸಮ್ಮೇಳನ ಕೂಡ ಬಹಳ ಅದ್ದೂರಿಯಾಗಿ ರಾಜ್ಯ ಮಟ್ಟದ ಸಮ್ಮೇಳನ ರೀತಿಯಲ್ಲಿ ಯಶಸ್ವಿಯಾಯಿತು. ಇವತ್ತು ಕೂಡ ಇಲ್ಲೂ ಕೂಡ ಒಂದು ಜಿಲ್ಲಾ ಸಮ್ಮೇಳನದ ಮಾದರಿಯಲ್ಲಿ ಇದು ಯಶಸ್ವಿಯಾಗಿದ್ದು ಕಂಡ್ರೆ ಅದಕ್ಕೆ ಅವರ ಸಹಾಯ ಸಹಕಾರ ಮತ್ತು ಅವರ ಒಂದು ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡತಕ್ಕಂಥದ್ದು ಆ ರೀತಿಯ ಸ್ಫೂರ್ತಿ ನೀಡಲಿಕ್ಕೆ ಮುಖ್ಯ ಕಾರಣ ಆಗಿದೆ ಅಂತಕ್ಕಂಥದ್ದು ನಾನು ಮತ್ತೊಮ್ಮೆ ಹೇಳ್ಕೊಳ್ತಕ್ಕಂಥ ಸಂಗತಿ. ಜೊತೆಗೆ ಇವತ್ತು ನಮ್ಮ ಸಾಹಿತ್ಯ ಸಮ್ಮೇಳನಗಳು ಇವತ್ತು ನಮ್ಮ ಕನ್ನಡ ನಾಡು ನುಡಿ ನೆಲಜಲವನ್ನ ಉಳಿಸಿಕೊಳ್ಳಲಿಕ್ಕೆ ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥ ಒಂದು ವಿಚಾರಗಳಾಗಿವೆ, ವೇದಿಕೆಗಳಾಗಿವೆ. ಯಾಕಂದ್ರೆ ಇವತ್ತು ನಮ್ಮ ಕನ್ನಡದ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ರಿ, ಅನೇಕ ಭಾಷೆಗಳ ದಬ್ಬಾಳಿಕೆ ಮತ್ತು ನಮ್ಮ ಪಾಲಕರ ಆಂಗ್ಲ ಮಾಧ್ಯಮದ ವ್ಯಾಮೋಹದಿಂದಾಗಿ ನಮಗೆ ಕಣ್ಮರೆಯಾಗ್ತಾ ಹೋಗ್ತಾ ಇರ್ತಕ್ಕಂಥ, ನಮ್ಮಿಂದ ದೂರ ಹೋಗ್ತಾ ಇರ್ತಕ್ಕಂಥ ಕನ್ನಡವನ್ನ ಮತ್ತೆ ನಮ್ಮ ಬದುಕಿನತ್ತ ಸೆಳೆಯುವ ಕೆಲಸಗಳನ್ನ ಈ ಒಂದು ಸಾಹಿತ್ಯ ಸಮ್ಮೇಳನಗಳು, ವೇದಿಕೆಗಳು, ಇಲ್ಲಿ ನಡೀತಕ್ಕಂಥ ವಿಚಾರಗೋಷ್ಠಿಗಳು ನಮಗೆ ಮತ್ತೆ ಈ ಪೀಳಿಗೆಗೆ ಅದನ್ನ ಹತ್ತಿರ ಮಾಡುವಂತ ಮಾಡ್ತಾರೆ ಇವತ್ತು. ಯಾಕಂದ್ರೆ ಅನುದಾನದ ಕೊರತೆಯಿಂದಾಗಿ ಇವತ್ತು ಸಾಹಿತ್ಯ ಪರಿಷತ್ತಿನ ಎಲ್ಲ ಘಟಕಗಳು ಅಲ್ಲಿ ಸುತ್ತಾಡಿ ಆ, ಎಲ್ಲ ಜನರ ಸಹಕಾರ ಸಹಾಯದಿಂದ ಅಂತ ಮಾಡ್ತಾ ಇದ್ವಿ. ಇವತ್ತು ಹಿರಿಯ ಇವತ್ತು ಈ ಸಮ್ಮೇಳನವೂ ಕೂಡ ಅನುದಾನವಿಲ್ಲದೆ ಈ ಶಾಸಕರ ಸಹಾಯದಿಂದಾಗಿ, ಅವರ ಬ- ಒಂದು ಸಹಾಯದ ನೆರವಿನಿಂದಾಗಿ ಇವತ್ತು ನಡೀತಾ ಇದೆ. ಆದ್ದರಿಂದ ಸಂಸ್ಕೃತಿ ಇಲಾಖೆ, ಸರ್ಕಾರ ಇವತ್ತು ಹೆಚ್ಚು ಒತ್ತಡ ಕೊಟ್ಟು ಒಂದು ಸಹಾಯಧನಗಳನ್ನು ನೀಡತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಆಮೇಲೆ ವಿಶೇಷವಾಗಿ ನಮ್ಮ ಹಾವೇರಿ ಜಿಲ್ಲೆ ಅಂತಕ್ಕಂಥದ್ದು ಕನ್ನಡ ಸಾಹಿತ್ಯಕ್ಕೆ ಅತ್ಯಂತ ದೊಡ್ಡ ಕೊಡುಗೆಯನ್ನು ನೀಡತಕ್ಕಂಥ ಒಂದು ನಮ್ಮ ಜಿಲ್ಲೆಯವರೇ. ಅದರ ಜೊತೆಗೆ ಇನ್ನೂ ಅನೇಕ ಸಾಹಿತಿಗಳು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟವರಾಗಿದ್ದಾರೆ. ಹಿರೇಕೆರೂರು ತಾಲೂಕಿನ ಶಾಂತ ಕವಿಗಳು ಮತ್ತು ಕನ್ನಡದ ನಮ್ಮ ಬರಿ ಬರಿ ನಮ್ಮ ಸಂಗಡ ಅಂದಿರ್ತಕ್ಕಂಥ ಚಂಪಾರವರು ಇರ್ಬೋದು. ಅದೇ ರೀತಿಯಲ್ಲಿ ಮುಖ್ಯವಾಗಿ ನಮ್ಮ ಕನ್ನಡದ ಸಾಹಿತ್ಯಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಂತ ಕಾದಂಬರಿಕಾರ ಗಳಗನಾಥರು ಮತ್ತು ಅನೇಕ ಸಾಹಿತಿಗಳನ್ನು ನಾವು ಉದಾಹರಿಸಬಹುದು. ಅದೇ ರೀತಿಯಲ್ಲಿ ಕನ್ನಡ ಒಂದು ನಾಡು ಏಕೀಕರಣಗೊಂಡು ಇವತ್ತು ನಾವು ಕನ್ನಡಿಗರು ಹೆಮ್ಮೆಯಿಂದ ಬದುಕಬೇಕಾಗಿರ್ತಕ್ಕಂಥ ಸಂದರ್ಭ ಕನ್ನಡದ ಏಕೀಕರಣದಿಂದಾಯಿತು. ಏಕೀಕರಣಕ್ಕಾಗಿ ದುಡಿದಂತ ಹಾಗೆ ಅನೇಕ ವಿಶೇಷವಾದ ಆ, ಸಾಹಿತ್ಯವನ್ನು ಕೊಡ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಆಗಿದೆ. ಆದ್ದರಿಂದ ನಮ್ಮ ಜಿಲ್ಲೆ ಅದಕ್ಕಾಗಿ ಎಲ್ಲ ಕಡೆಯೂ ಇದೇ ರೀತಿಯ ವಾತಾವರಣ ಇದೆ. ಕೈಜೋಡಿಸ್ತಾ ಇದೆ ಸಾಹಿತ್ಯ. ಕನ್ನಡವನ್ನು ಉಳಿಸಿ ಬೆಳೆಸಿ, ಕನ್ನಡ ನೆಲಜಲಕ್ಕಾಗಿ ಕಷ್ಟ ಬಂದಾಗ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನ ಕನ್ನಡ ಪರ ಸಂಘಟನೆಗಳು ಕೂಡ ಮಾಡ್ತಾ ಇವೆ. ಅದಕ್ಕಾಗಿ ಎಲ್ಲರೂ ಕೂಡಿ ನಾವು ಈ ಕನ್ನಡವನ್ನ ಉಳಿಸಿ ಬೆಳೆಸಿ ಅದನ್ನ ಅಪ್ಪಿ ಒಪ್ಪಿಕೊಂಡು ಬದುಕೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಶ್ರೀ ಅಕ್ಕ ಮಹಾದೇವಿ ಗುರು ಮಾತಾಜಿ ಪೀಠಾಧ್ಯಕ್ಷರು, ಸವಳಂಗ ಆರ್ನಳ್ಳಿ, ಶಿವಮೊಗ್ಗ ಜಿಲ್ಲೆ, ಶ್ರೀ ಗುರು ಮಲ್ಲೇಶ್ವರ ತ್ರಿವಿಧ ದಾಸೋಹ ಮಹಾಸಂಸ್ಥಾನ ಶಾಖಾ ಮಠ ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರಮಾಡಿಕೊಳ್ತಾ, ಸ್ವಯಂ ಪ್ರೇರಿತವಾಗಿ ಸಮ್ಮೇಳನಕ್ಕೆ ಆಗಮಿಸಿರುವ ಪ್ರತಿಯೊಬ್ಬರಿಗೂ ಕೂಡ.